Hi friends, welcome to my Latha Krishna's YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡೋದನ್ನು ಮರಿಬೇಡಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ ಕ್ಯಾಪ್ಸಿಕಮ್ ರೈಸ್. ಇನ್ಸ್ಟಂಟಾಗಿ ಈಸಿಯಾಗಿ ಬೇಗ ವಿತಿನ್ 10 ಮಿನಿಟ್ಸಲ್ಲಿ ಬ್ರೇಕ್ಫಾಸ್ಟ್ ಮಾಡಬೇಕಾ?
ಮಕ್ಕಳಿಗೆ ಬ್ರೇಕ್ಫಾಸ್ಟ್.
ಲೇಟಾಗಿದ್ರಾ? ಇನ್ಸ್ಟಂಟಾಗಿ ಮಾಡ್ಕೊಳ್ಳಿ, ಬೇಗ ಆಗುತ್ತೆ. ಇಲ್ಲ ಹಸ್ಬೆಂಡ್ಗೆ ಬಾಕ್ಸ್ ಕಟ್ಟಬೇಕಾ? ಒಂದು ಪ್ಯಾನ್ ಇಟ್ಕೊಳ್ಳಿ. ಪ್ಯಾನ್ಗೆ ಒಂದು 2 to 3 table spoon oil hockey. Oil ಸ್ವಲ್ಪ ಬಿಸಿ ಆಗಿದ ತಕ್ಷಣ ಸಾಸಿವೆ, ಕಡಲೆಬೇಳೆ, ನಿಮಗೆ ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಸಿಮೆಣ್ಸಿನ್ಕಾಯಿ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಕರಿಬೇವು ಹಾಕಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿ, ಕಡಲೆಬೇಳೆ ಕೆಂಪಾಗೋವರೆಗೂ. ಇನ್ನೇನು ಫ್ರೈ ಆಗ್ತಿದೆ ಅನ್ನುವಾಗ ಈರುಳ್ಳಿ 2ರಿಂದ 3 ಸಣ್ಣಗಿರೋದ್ರೆ, ದಪ್ಪ ಇದ್ದರೆ 2 ತೊಗೊಳ್ಳಿ. ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಹಾಕ್ಕೊಳ್ಳಿ. ಅದೇ ಇನ್ನು ಫ್ರೈ ಆಗ್ತಾ ಇರುತ್ತೆ ಅನ್ನೋಷ್ಟರಲ್ಲಿ ನಿಮ್ಗೆ ಬೇಗ ಫ್ರೈ ಆಗ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಒಂದು ಹಾಫ್ ಸ್ಪೂನಷ್ಟು, ನಿಮಗೆ ರುಚಿಗೆ ತಕ್ಕಾಗಿ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಅದು ಇನ್ನೂ ಸ್ವಲ್ಪ ಫ್ರೈ ಮಾಡಿದ್ರೆ ಬೇಗ ಫ್ರೈ ಆಗುತ್ತೆ ಈರುಳ್ಳಿ. ಚಿಕ್ಕದಾಗಿ ಟೊಮೊಟೊ 1ರಿಂದ ಅಥವಾ 2 ಟೊಮೊಟೊ ಹಚ್ಕೊಳ್ಳಿ. ಆ ಈರುಳ್ಳಿ ಕೆಂಪಾದ ನಂತರ ಟೊಮೊಟೊ ಹಾಕಿ ಫ್ರೈ ಮಾಡಿ. ನಾನಿಲ್ಲಿ ಕ್ಯಾಪ್ಸಿಕಮ್, ಕ್ಯಾರೆಟ್, ಬೀನೀಸ್ ಹಾಕ್ತಾಯಿದ್ದೀನಿ. ಬರೀ ಕ್ಯಾಪ್ಸಿಕಮ್ ಇದ್ದರೂ 2 ಕ್ಯಾಪ್ಸಿಕಮ್ ಇದ್ದರೆ ಸಾಕು. ನಿಮಗೆ ನಾನು ಮತ್ತೆ ಎಕ್ಸ್ಟ್ರಾ ತರಕಾರಿ ಇತ್ತು ಅಂದರೆ ತರಕಾರಿ ಹಾಕಿ ನೀಟಾಗಿ ಸಣ್ಣ ಕಚ್ಚಿ ಫ್ರೈ ಮಾಡ್ಕೊಳ್ಳಿ. ತರಕಾರಿನ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ತಾಯಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಫ್ರೈ ಆಗ್ತಾ ಇರುತ್ತೆ. ಕೈ ಬಿಡದೆ ಫ್ರೈ ಮಾಡಿ, ಇಲ್ಲಾಂದರೆ ಕ್ಯಾಪ್ಸಿಕಮ್ ಅಲ್ವಾ ತುಂಬ ಸೀದೋಗ್ಬಿಡುತ್ತೆ, ಮೇಲ್ಗಡೆ ಇರುತ್ತೆ. ಕ್ಯಾರೆಟ್, ಬೀನ್ಸ್ ಹಾಗೆ ಉಳ್ಕೊಳ್ಳುತ್ತೆ. ಕೈ ಬಿಡಿದ್ರೆ ಕೈ ಆಡಿಸ್ತಾ ಇರಿ 1 ನಿಮಿಷಕ್ಕೆ 2 ನಿಮಿಷಕ್ಕೆ. ಅದು ಫ್ರೈ ಆಗ್ತಾಯಿದ್ದಂಗೆ ಹಿಂಗೆ ಹೊರಗಡೆ ಬಂದರೆ ವೆದರ್ ಎಷ್ಟು ಕೂಲಾಗಿತ್ತು ಅಂದರೆ ನೋಡೋಕ್ಕೆ ಅಷ್ಟು ಕೂಲಾಗಿತ್ತು. ನಮ್ಮ ಮನೆ ಮೇಲಿಂದ ಈ ಥರ ಇದೆ ವ್ಯೂ, ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಆ ಹಕ್ಕಿ ಚಿಲಿಪಿಲಿ ಸೌಂಡು, ಮಾರ್ನಿಂಗ್ ವ್ಯೂ, ವಾಹ್. ಅಷ್ಟರಲ್ಲಿ ಮತ್ತೆ ಒಳಗಡೆ ಬಂದೆ, ಸೀದೋಗ್ಬಿಟ್ರೆ ಕಷ್ಟ ಅಂತ. ಅವಳು ನೀಟಾಗಿ ಫ್ರೈ ಆಗ್ತಾಯಿದೆ. ನಿಮಗೆ ಆಮೇಲೆ ಇನ್ನೇನು ಫ್ರೈ ಆಗ್ತಾಯಿದೆ, ತರಕಾರಿ ಬೆಂದಿದೆ ಅನ್ನುವಾಗ 1 ಸ್ಪೂನ್ ಖಾರದ ಪುಡಿ, ನಿಮಗೆ ರುಚಿಗೆ ತಕ್ಕ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಖಾರದ ಪುಡಿ ಬೇಡ, ಇಲ್ಲ ಖಾರದ ಪುಡಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಅರಶಿನ, ಗರಂ ಮಸಾಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ತಳ ಹಿಡಿದಂಗೆ. ಇನ್ನೇನು ಮುಗ್ದು. ನೀವು ಬೇಕಂದರೆ ಕಾಯಿ ತುರಿ ಹಾಕ್ಕೊಳ್ಳಿ. ನಾನಿಲ್ಲಿ ಕಾಯಿ ತುರಿ ಹಾಕ್ತಾಯಿಲ್ಲ. ನೀವು ಇದಕ್ಕೆ ಬೇಕಾದ್ರೆ ಮೊಟ್ಟೆ ಒಡೆದಾಕೊಂಡ್ರೂ ನಿಮಗೆ ಮನೇಲೇ ಎಗ್ ರೈಸ್ ಇನ್ಸ್ಟಂಟಾಗಿ ರೆಡಿಯಾಗೋಗುತ್ತೆ.
ಮೊಟ್ಟೆ ಹಾಕಿದ್ರು ಮಾರ್ನಿಂಗ್ ತುಂಬ ಚೆನ್ನಾಗಿರುತ್ತೆ. ಹೇಳಬೇಕು ಅಂದರೆ ಇದು ಫ್ರೈ ಇಷ್ಟ ಆದರೆ ಕೊತ್ತಂಬರಿ ಸೊಪ್ಪಿದ್ರೆ ಫ್ರೈ ಮಾಡುವಾಗಲೇ ಬಿಸಿ ಇದ್ದಾಗಲೇ ಹಾಕ್ಕೊಳ್ಳಿ.
ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ.
ಪಕ್ಕದಲ್ಲಿ ರೈಸ್ಗೆ ಇಟ್ಬಿಟ್ರೆ ಅದು ವಿತಿನ್ 2 to 3 ಮಿನಿಟ್ಸಲ್ಲಿ ರೈಸ್ ಆಗೋಗುತ್ತೆ.
ಮಿಕ್ಸ್ ಇಲ್ಲ ರೈಸ್ ಮೇಲಾದರೂ ಹಾಕ್ಕೊಳ್ಳಿ, ಇಲ್ಲ ನಿಮ್ಗೆ ಆ ಥರ ಇಷ್ಟ ಆಗಲ್ಲ ಅಂದರೆ.
ರೈಸ್ ಆಗಿತ್ತು, ವಿಸಿಲು ಆರಿತ್ತು, ಸರಿ ಅಂದ್ಬಿಟ್ಟು ರೈಸ್ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿದೆ. ಬಿಸಿ ಬಿಸಿ ಅನ್ನಕ್ಕೆ ರೈಸ್ ಮಿಕ್ಸ್ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಉದ್ದುದ್ರಾಗಿ ತುಂಬ ಸಿಂಪಲಾಗಿ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಳ್ಳೋಂಥ ರೆಸಿಪಿ. ಏನು ಎಕ್ಸ್ಟ್ರಾ ಮಸಾಲ ಬೇಡ, ಬರೀ ಕ್ಯಾಪ್ಸಿಕಮ್ ಒಂದಿದ್ದರೆ ಸಾಕು. ನೀವು ಇದನ್ನೇ ಬೇಕಿದ್ರೆ ಫ್ರೈಗೆ ಚಪಾತಿ, ದೋಸೆ, ಪೂರಿ ಏನು ಬೇಕಾದರೂ ಮಾಡ್ಕೋಬೋದು. ಯಾವುದಕ್ಕಾದರೂ ಸೂಪರ್ ಮ್ಯಾಚ್ ಆಗುತ್ತೆ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ thanks. Recipe try ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. Thank you.